karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನಮಸ್ಕಾರ. ಮೊದಲನೇದಾಗಿ ನಾವೆಲ್ಲ ಭಾರತೀಯರು. ಇದರಲ್ಲಿ ಏನಂತ ಹೇಳಿದ್ರೆ, ಮದ್ದೂರಲ್ಲಿ ನಾವು ಯಾವತ್ತು ಎಲ್ಲ ಅಣ್ಣ ತಮ್ಮಂದಿರ ಬದುಕ್ತಾ ಇದ್ದೀವಿ. ನಮ್ಮ ಪ್ರಸನ್ನ ಅವರಾಗ್ಲಿ, ಎಲ್ಲ ಇಡೀ ಮದ್ದೂರಲ್ಲಿ ಏನ್ ಜನತೆ ಇದ್ದಾರೆ, ನಮ್ಗೆಲ್ಲ ಬಹಳ ಕೋಆಪರೇಟ್ ಮಾಡ್ತಾರೆ. ನಾವು ಎಲ್ಲ ಬೆಳೆದಿರೋದು ಗಣೇಶ ಪ್ರಸಾದ ತಿಂದಿ, ಈದ್ ಮಿಲಾದ್ ಹಬ್ಬ ಪ್ರಸಾದ ತಿಂದಿ ಎಲ್ಲ ಬೆಳೆದಿರೋದು ನಾವೆಲ್ಲ. ಇದಕ್ಕೆ ಯಾರು ಕಿಡಿಗೇಡಿ ಏನ್ ಮಾಡಿದ್ದಾರೆ, ಅದಕ್ಕೆ ತಕ್ಕ ಅವ್ರಿಗೆ ಇದಾಗ್ಬೇಕು. ಯಾರಿದ್ರೆ ಹಿಂದೆ ಯಾರಿದ್ದಾರೆ, ಇದಕ್ಕೆ ಯಾರು ಬೆಂಬಲ ಕೊಡ್ತಾ ಇದ್ದಾರೆ, ಅದಕ್ಕೆಲ್ಲ ಸೀದಾ ಅವರೇ ನೇರ ಕಾರಣದ ತನಿಖೆ ಮಾಡ್ಬೇಕು ಅಂತ ನಾವು ಮನವಿ ಮಾಡ್ತಿದೀವಿ. ಇದರಲ್ಲಿ ನಮ್ಮ ಸಚಿವರಿಗೆ ಒಂದು ಇದ್ ಮಾಡ್ತೀವಿ. ಇದ್ರದ ಹಿಂದೆ ಗಾಂಜಾನು ಇದೆ, ಎಲ್ಲ ಸೊಲ್ಯೂಷನ್ ಎಲ್ಲ ಇದೆ. ಇದ್ರ ಮೇಲೆ ಯಾರು ಮಾಡ್ತಾ ಇದ್ದಾರೆ, ಇದರಿಂದ ಏನಿದ್ದಾರೆ, ಎಲ್ಲರದ್ದು ಬ್ಲಡ್ ಟೆಸ್ಟ್ ಮಾಡಿಸಿ ಇದ್ರ ಮೇಲೆ ಏನೇನ್ ಮಾಡ್ತಾ ಇದ್ದಾರೆ. ಗಾಂಜಾದ್ದು ಮದ್ದೂರಲ್ಲಿ ಜಾಸ್ತಿ ಆಗಿದೆ, ಮಾತ್ರೆಗಳು ಮಾಡ್ತಾ ಇದ್ದಾರೆ. ಇವತ್ತು ದಿವಸ ಮೆಡಿಕಲ್ ಅಲ್ಲಿ ಗಳಲ್ಲಿ ಮಾತ್ರೆ ಮಾಡ್ತಾ ಇದ್ದಾರೆ, ಇವತ್ತು ಗಾಂಜಾ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನೇರ ಹೊಣೆ ಗಾಂಜಾದ ಹೊಣೆ ಬರ್ತಾ ಇದೆ, ಸೊಲ್ಯೂಷನ್ ಹೊಣೆ ಬರ್ತಾ ಇದೆ. ಇದಕ್ಕೆ ಏನ್ ಯಾರು ಮಾಡ್ತಾ ಇದ್ದಾರೆ, ಯಾರು ಇದ್ ಮಾಡ್ತಾ ಇದ್ದಾರೆ, ನೇರವಾಗಿ ನಾವು ಸಚಿವರಿಗೆ ಒಂದು ಮನವಿ ಮಾಡ್ತೀವಿ. ಇದ್ರ ಹಿಂದೆ ತನಿಖೆ ಮಾಡ್ಬೇಕಂತ ನಾವು ಎಲ್ಲರಿಗೆ ಮನವಿ. ಎಲ್ಲರಿಗೂ ಧನ್ಯವಾದಗಳು.